ಅವ ಅಪ್ಪನ್ ನೋಡ್ಕೊಳದ್ ಆಗುವಲ್ತ್ರಿ ಹಾಗೆ ಆಗ್ಬೇಕ್ರಿ ಮಕ್ಳಿಗೆ ನಾವು ಓಟ್ ಹಾಕಿದ ಕಾಡಿಸಿ ಬಂದ್ ಆರಾಮ್ ಎ ಸಿ ಚೀರ್ನಿ ತಿರ್ಗಾರ ನಾವು ಇವತ್ತು ಊಟ ಇಲ್ಲ ಸೋಮವಾರ ಬಂದು ಸಿವೇಶ್ವರ್ ಕಲ್ದಾಗ ಊಟ ಕಿಡ್ತಾರ ತಾತ ಹಚ್ಕೊಂಡ್ ನೈ ಗೊತ್ತ ಪಾಲಿ ಹಾಕೊಂಡು ಊಟ ಮಾಡ್ತೀವಿ ಈಗ ನಮ್ಮ ನಮ್ ಕಷ್ಟ ಯಾರು ಕೇಳೋರು ನಾಚಿಕೆ ಆಗ್ಬೇಕು ನಿಮ್ಮ ಸರ್ಕಾರಕ್ಕೆ ಆಶ್ವಾಸನೆ ಕೊಡ್ತೀರಿ ಒಂದು ತಿಂಗಳಿಗೆ ಐದು ಸಾವಿರ ಖರ್ಚಾಕ ಕೊಡ್ತೀರಿ ಒಂದ್ ವರ್ಷಕ್ಕೆ ಎಷ್ಟು ಸಾವಿರ ಆತ್ ಐದು ವರ್ಷ ಆತ್ ಕಲ್ಪಾರ ಮಾಡಿಲ್ ನೀವು ನಾಚಕ ಬರಲ್ಲ ಐದು ವರ್ಷ ಕಲ್ಪಾರ ನಿಲ್ಲ ಅರವತ್ತು ಸಾವಿರ ಹಂಗೆ ಲೆಕ್ಕ ಹಾಕಿರು ಆ ಹತ್ತು ರೂಪಾಯಿ ಕೊಡಕ್ಕೆ ತಿನ್ನತ್ತಿಲ್ಲ ಆರು ಅರವತ್ತು ಸಾವಿರ ಖರ್ಚು ಮಾಡಕ್ಕೆ ಏನೋ ಹೆಚ್ಚಿಂದ ಏನೋ ಕೇಳಿಲ್ಲ ತಮ ಸಿದ್ದರಾಮಯ್ಯ ಸಹಕಾರ ನಿಮಗೆ ಬರೋ ಬರೋ ಕಾಲ್ಪಾರ್ ಮಾಡಿ ತೋರಿಸ ನಿನ್ನ ಬಿಟ್ಟು ಬಾಜ ಬೇಕಾಗಿಲ್ಲ ತಮ ನನಗ ಕಾಲ್ಪಾರ ಮಾಡಿ ತೋರಿಸ ನನಗ ಬರೋ ಪೇಮೆಂಟ್ ಆದ ನಿನಗ ರೊಕ್ಕ ಕೊಡ್ತೀವಿ ನೀ ರಾಜಕೀಯ ಮಾಡಾಕ ಅಟ್ಟ ಐತೆ ಇಲ್ಲ ನಿನಗೆ ಇದ್ರೆ ಕಲ್ಪಾರಿ ಮಾಡಿ ಪವರ್ ನಾವು ತೋರಿಸ್ತೀವಿ ಮಾಡ್ಲಿಕ್ಕೆ ಒಂದ್ ವೇಳೆ ಕಲ್ಪಾರ ಮಾಡ್ಲಿಕ್ಕೆ ಕುರ್ಚೆ ಇಳಿ ನಡಿ ನಡಿಯು ನಡುವೆ ಬಿಡದೆ ಇಲ್ಲ ಅವ್ರು ಸಹಕಾರ ಅಲ್ಲಿ ಕೊತ್ತೀ ಪರಮೇಶ್ವರ್ ಶೀಘ್ರದಲ್ಲಿ ಎರಡೇ ದಿನದಲ್ಲಿ ಮೂರನೇ ದಿನದಲ್ಲಿ ನಿನ್ನ ಹೆಸರಿನಾಗ ಭಿನ್ನ ಟೆಲಿಗ್ರಾಮ್ ನೋಡುದ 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 ಅಲ್ಲೂ ಸರ್ಕಾರ ಅದ್ರ ಸಂಬಂಧ ನಾನ್ ಇದ್ ಪ್ಯಾಕ್ ಸ್ನೇಹಿತರೆ ಟೆಲಿಗ್ರಾಮ ಡಿಲೀಟ್ ಮಾಡೀನಿ ಎತ್ ನೋಡಲ ಅವನು ಎತ್ರ ನೋಡಲ್ಲ ಹಿಂದ ಕಲ್ಪರ ಮಕ್ಕ ನಾಳೆ ಕಲ್ಪರ ಮಕ್ಕಳ ನಮ್ಮ ಕೇಳ್ತಾವ ಮನೆಯಾಗ ತಮ್ಮ ಎಂದ್ ಕಲ್ಪರ ಆಗಿ ಅವು ಎಂದ್ ಬರ್ಲಿ ಎಕ್ಸಾಮ್ ಎಂದ್ ನೌಕರಿ ಮಾಡಿ ಎಂದ್ ಮನವಿ ಆಗಿ ಅದ್ ಕೇಳ್ತಾವ ಏನ್ ಹೇಳಿ ಏನ್ ಹೇಳ್ರಿ ಏನ್ ಹೇಳಿ ಹಿಂದ ಮಾಡ್ತೀವಿ ಆ ಮೀಸಲಾತಿ ಹೇಳ್ಕೊತ ಬಂದ್ರಿ ಸೌಕಾರಿ ಇಸ್ ದಿಸ್ ಮೀಸಲಾತಿ ಒಂದ್ ವರ್ಷ ಬಂದ್ರು ಈಗ ಬಂದಾರ ಇಂದು ಮಾಡ್ತೀವಿ ನಾಳೆ ಮಾಡ್ತೀವಿ ನಾಡ್ದು ಮಾಡ್ತೀವಿ ಯಾರು ಮಾಡ್ತೀವಿ ಅತಿ ಶೀಘ್ರದಲ್ಲಿ ಶೀಘ್ರದಲ್ಲೇ ಶೀಘ್ರದಲ್ಲಿ ತಮ್ಮ ಇನ್ ಏನೋ ಬೇಡ ನೀವು ಶೀಘ್ರ ಮನೆಗೆ ನಡೆದು ಬಿಡ್ರಿ ಬ್ಯಾಡ ಬೇಡ ನಿಮ್ಮ ಸರ್ಕಾರ ಮ್ಯಾಗ ನಮಗೆ ವಿಶ್ವಾಸ ಇಲ್ಲ ಒಟ್ಟ ವಿಶ್ವಾಸ ಇಲ್ಲ ಅವನು ನಮ್ ಬಿಜಾಪುರ ಭಾಷೆ ಬಾಗಿ ಹೇಳ್ಬೇಕಂದ್ರೆ ಒಂದ್ ಸ್ವಲ್ಪ ರಾಶ ಹೇಳ್ತೀವಿ ಯಾಕಂದ್ರ ನಿಮಗ ಮಾಡಿರ ಪ್ರತಿಭಟನೆ ಅಟ್ಟ ತೈತಿ ಹೇರ್ ಅಣ್ಣವ್ರು ಬಿಜಾಪುರ ಮಾಡಿದ್ರು ಬೆಂಗಳೂರು ಮಾಡಿದ್ರು ಧಾರವಾಡ ಮಾಡಿದ್ರು ಎಲ್ಲಾ ಕಡೆ ಪ್ರತಿಭಟನೆ ಮಾಡ್ತಾರೆ ನಿಸ್ವಾರ್ಥ ಸೇವೆಯಲ್ಲಿ ನಿಮಗ್ ನಾಚಕ ಇಲ್ಲ ಹೇಳ್ರಿ ಸಿದ್ದರಾಮಯ್ಯ ಸಹ ಎಷ್ಟು ಸಲ ಹೇಳಬೇಕು ಎಷ್ಟು ಮನಿ ಕೊಟ್ಟಾರ ಲೆಕ್ಕ ಅವ್ರ ಎನಕ ಮಾಡಾಕತ್ತಾರ ನಮಗೋಸ್ಕರ ಮಾಡಾಕತ್ತಾರ ನಮಗೇಗೆ ಮಾಡಾಕತ್ತಾರ ಅಂತ ಮತ್ತ ನಮ್ಮ ಮನದಲ್ಲಿ ಇಟ್ಕೊಂಡು ಇವತ್ತು ಆ ಗ್ರೌಂಡ್ ಒಂದು ಹೇಳ್ಯಾರ ಸರ್ ಹಂಡ್ರೆಡ್ ಪರ್ಸೆಂಟೇಜ್ ಒಂದು ಫ್ರೀ ಮಾಡ್ಲೇಬೇಕು ಮಾಡಿಲ್ಲ ಅಂದ್ರೆ ನೆರೆಯಲ್ತ ಯಾಕಂದ್ರ ನಾವು ನಾವು ಪೊಲೀಸ್ ಆಗಿ ಈ ಜನರಿಗೆಲ್ಲ ಭದ್ರತೆ ಕೊಡಾಕ್ ನಾವು ರನ್ನಿಂಗ್ ಮಾಡ್ತೀವಿ ಸರ್ ಅವ್ರಂಗೆ ನೆಕ್ಸ್ಟ್ ಆಗಿ ಇನ್ನೊಬ್ರದ ಉಗ್ರ ರಾಯಕಿಶಿಂದ ಒಂದು ದೇಶದ ಮೇಲೆ ಬಾಂಬ್ ಮಾಡಾಕತ್ತಿಲ್ಲ ಸರ ಪ್ಲೇಸಿ ಆದಾಕ್ ರನ್ನಿಂಗ್ ಮಾಡ್ಲಾತ್ತೀವಿ ನೀವು ಏನಾದ್ರೂ ಅದನ್ನ ಪ್ಲೀಸ್ ದಯಮಾಡಿ ಅದನ್ನ ಐದ್ನೂರು ರೂಪಾಯಿ ಇದ್ದಿದ್ದು ಜೀರೋ ಮಾಡ್ರಿ ಆ ಒಂದು ಐದುನೂರು ರೂಪಾಯಿ ದಿನ ಮೇಲೆ ಹೆಸರು ಹೇಳಿ ನಾಷ್ಟ ಮಾಡ್ತೀವಿ ನಾವ್ ಹುಡುಗರು ಇಲ್ಲಂದ್ರೆ ಅದ ಐದ್ನೂರು ರೂಪಾಯಿ ಲೈಬ್ರಿ ಕಟ್ಟು ನೌಕರಿ ಮಾಡ್ತೀವಿ ಆಮೇಲೆ ಬಿಟ್ಟು ನೀವು ಇಲ್ಲಿ ಬರ್ತೀರಿ ಇಲ್ಲಿ ಲೈಬ್ರಿ ರೊಕ್ಕ ಕಡಿಬೇಕು ಲೈಬ್ರಿಗೆ ಐದ್ನೂರು ರೂಪಾಯಿ ಕೊಡಬೇಕು ಮೆಸ್ ಬಿಲ್ ಎರಡು ಸಾವಿರ ಕೊಡಬೇಕು ಇಟ್ಟೆಲ್ಲಾ ಕೊಟ್ಟು ಹೋಗಿ ಇಟ್ಟೆಲ್ಲ ಆದರೂ ಕೊನೆಗೆ ಕಾರ್ಪಾರ್ ಮಿಲ್ಲ ಕಾರ್ಫಾರ್ಮ್ ಇಲ್ಲ ಒಂದ್ ಒಳಗ್ ಮಾಡ್ತೀರಿ ಮಾಡ್ತಿರಿ ಮಾಡ್ತೀರಿ ನೂರು ಮಾಡ್ತೀರಿ ಮಾಡ್ತಿರಿ ಎತ್ತ ಎತ್ತು ಹೋಗ್ತಾವಂದ್ರ ಒಂದು ಎಂಬತ್ತು ನೀವು ಡೀಲ ಮಾಡ್ತೀರಿ ಎಂಬತ್ತು ಡೀಲ್ ಮಾಡಿ ಇಪ್ಪತ್ತು ಎಲ್ಲಾ ಕಾಸ್ಟ್ ನಾಗ ಹೊಡೆದ್ರೆ ಒಂದೊಂದು ಬರಂಗ್ ಹ್ಮ್ ನಮ್ ಸಾಹೇಬ್ರ ಪ್ರಣಾಕಿದ್ಯಾಗ ಅವ್ರ ಐದು ವರ್ಷದಿಂದ ಬಿಜೆಪಿ ಸರ್ಕಾರದ ಒಂದು ಲಕ್ಷ ಉದ್ಯೋಗ ಒಂದು ಲಕ್ಷ ಉದ್ಯೋಗ ನಾ ಸೃಷ್ಟಿ ಮಾಡ್ತೀನಿ ಎಲ್ಲಿ ಸರ್ಕಾರ ಏಳ್ನೂರ ಎಂಟು ಹತ್ತ ಮಾಡೇನಿ ಎಲ್ಲ ನಿನ್ನ ಒಂದು ಲಕ್ಷ ಏಳ್ನೂರ ಎಂಟು ಮಾಡೇನಿ ನಾಲ್ಕು ಸಾವಿರ ರೊಕ್ಕ ಇಟ್ಟದ್ದು ಚುಡಿಯಾಕ ಹೋಗಿ ಕಿಸಿಂದ ನಾವು ಆ ಎಕ್ಸಾಮ್ ರೊಕ್ಕ ಕಟ್ಟಬೇಕು ಕರೆ ಹೇಳ್ತೀವಿ ನಿಮಗ ನಿಜ ಹಲವಾರು ರೀತಿಯಾಗಿರ್ತಕ್ಕಂಥ ಕೆಟರಿಂಗ್ ಅದಾವ ಆ ಕೆಟ್ರಿಂಗ್ ನೈಟ್ ಹೋಗಿ ದುಡಿದು ಒಂದ್ ಡೇಗ್ ನೀಡಾಕ ನೀಡಾಕ್ ನೂರ ಐವತ್ ರೂಪಾಯಿ ಕೊಡ್ತಾರ ನಾಕ್ನೂರ ಐವತ್ ರೂಪಾಯಿ ತಗೊಂಡ ನಾವು ಆ ಎಕ್ಸಾಮ್ ಫೀಗಳನ್ನ ಕಟ್ವಿ ಯಾಕ ದೊಡ್ಡವರಾಗಿವಿ ಅವ್ವ ಅಪ್ಪನ ಕಡೆ ರೊಕ್ಕ ಇಸ್ಕೊಳಕಾಗಂಗಿಲ್ಲ ವರ್ಷ ಆಯ್ತು ಅವರು ಕೊಡ್ತಾರ ಪಾಪ ಯಾಕಂದ್ರ ಇಂದು ನನ್ನ ಮಗ ದೊಡ್ಡವಿಸ್ ನೌಕರಿ ಮಾಡಿ ಮುಪ್ಪಿನ ಕಾಲಕ್ಕೆ ನನಗ ಸಹಾಯ ಆಗಿರ್ತಾನಂತ ಆದ್ರ ಇವರು ಇಂದ ಮಾಡ್ತಾರ ನಾಳೆ ಮಾಡ್ತಾರ ನಾಡ್ದ ಮಾಡ್ತಾರ ಇಂದ ಮಾಡತಾರ ಪರಮೇಶ್ವರ್ ಸಾವ್ಕಾರ ನಿನಗೆ ಇವತ್ತ ಲಾಸ್ಟ್ ಚಾನ್ಸ್ ಇನ್ನು ಬಿಟ್ಟು ಬಿಡನಿ ಅತಿ ಶೀಘ್ರದಲ್ಲಿ ಬಿಡು ಶಬ್ದ ಅನ್ನೋದು ಬಾ ಏನಾದ್ರೂ ಬರ್ಲಿಲ್ಲ ನಡಿ ನಡಿ ಮಣಿಗೆ ನಡೆದು ಯು ಸೋ ಮಚ್ ಇದಕ್ಕ ನಾವೆಲ್ಲರೂ ದೊಡ್ಡವಾಗಿರೋಣ ನಾವು ಏನಾದ್ರೂ ಮಾಡಲೇ ಇಲ್ಲ ಅಂದ್ರ ಇದೇ ರೀತಿಯಾಗಿರ್ತಕ್ಕಂತ ಕರ್ನಾಟಕದಾದ್ಯಂತ ಅತಿ ಇದಕ್ಕಿಂತ ಹೆಚ್ಚು ಮೂವತ್ತೊಂದು ಜಿಲ್ಲೆಗಳಿಂದ ಬಂದ ವಿಧಾನಸೌಧಾಗ ಮುತ್ತಿಗೆ ಹಾಕಿದೀವಂದ್ರ ತಮ ಈಗ ಸದ್ಯ ನಿಮ್ಗೆಲ್ಲ ಗೊತ್ತ ಚಳಗಾಲ ಒಂದು ಒಳ್ಳೆ ಮುತ್ತಿಗೆ ಹಾಕಿದ ತಿಳಿ ನಿಮ್ದು ನೇಪಾಳ ಗೊತ್ತಿರ್ಬೇಕು ಸೌಕರ್ಯ ನಿಮಗೆ ನೇಪಾಳ ಒಂದು ಸಲ ಯುವಕ ಸಂಘಟನೆ ಎದ್ದಿತ್ತು ಅಂತ ತಿಳ್ಕೊ ನಿನ್ನ ಸರ್ಕಾರ ಅಲ್ಲ ಏನು ಉಳಲ್ಲ ಅಲ್ಲೋಲಕ್ ಸಿ ಸಿಎಂ ಇಲ್ಲ ಪಿ ಎಂ ಯಾರು ಇಲ್ಲ ನಾವೇ ಆಡ್ಬೇಕು ಇರು ಸರಿಯಾಗಿ ಕೆಲಸ ಮಾಡ ಅಲ್ಲ ನಾಳೆ ಅಲ್ಲ ನಾಡ ಮಾಡಬೇಕು ಥ್ಯಾಂಕ್ ಯು ಸೋ ಮಚ್